ಎರಡು, ಮೂರು.
ಏಯ್, ಕಣ್ಣು ಕಾಣಿಸುತ್ತಲ್ಲ ನಿಮಗೆ?
ಆಪರೇಷನ್ ಆಗೋಯ್ತು.
ಆಪರೇಷನ್ ಆಯ್ತಾ? ಹೇಳ್ಬಿಡೋದಾಯ್ತು.
ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸರ್ ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನಗೆ ಸರ್ ಆ್ಯಕ್ಚುಲಿ ಆಡಿಷನ್ಗೆ ನಾನು ಹೋಗಿದ್ದೆ. ಆವಾಗ ನಾನು ಸ್ವಲ್ಪ ದಿನ ಬಿಟ್ಬಿಟ್ಟು ಸೆಲೆಕ್ಟ್ ಆಗಿದೆಯಾ ಅಂತ ಕಾಲ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆಮೇಲೆ ಆಫೀಸಿಗೆ ಕರೆದ್ರು, ಕರೆದ್ಬಿಟ್ಟು ರಿಹರ್ಸಲ್ ಅವೆಲ್ಲ ಇತ್ತು. ಅದಕ್ಕೆ ಹೇಳಿದ್ರು ಈ ಥರ ಬ್ಲೈಂಡ್ ಕ್ಯಾರೆಕ್ಟರ್ ಇದೆ ಅಂದ ತಕ್ಷಣ ನನಗೇನಪ್ಪ ಇದು, first of all blind character ಬಂದ್ಬಿಟ್ಟು ಹೆಂಗೆ ಮಾಡೋದು ಅಂತ. ಆಮೇಲೆ ಸರಿ ನೋಡ್ಕೊಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದೆ. ಆಮೇಲೆ ಸರ್ ಎರಡು ಆಪ್ಷನ್ ಕೊಟ್ಟರು ನನಗೆ. ಕಣ್ಣ ಬಂದು ಹಂಗೆ ಇಟ್ಕೊಳೋದು, ಲೈಕ್ ಹಿಂಗೆ ನೋಡೋದು, ಆ್ಯಂಡ್ ಇನ್ನೊಂದೊಂದು ಮೇಲೆ ನೋಡೋದಿತ್ತು. ನಾನು ಮೇಲೆ ನೋಡೋದು ಚೂಸ್ ಮಾಡಿದೆ. ಸರಿ ಅಂತ ಹೇಳಿಬಿಟ್ಟು ಆಮೇಲೆ ರಿಹರ್ಸಲ್ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅದು ಏನಾಗಿದೆ ಗೊತ್ತಾ, 5 ಮಿನಿಟ್ಸ್ ಅದು ಮಾಡಿದ್ರೆ like half an hour at least ಕಣ್ಣು ನೋವು ಇರ್ತಿತ್ತು ನನಗೆ, ಆ ಥರ ಇರ್ತಿತ್ತು. ರಿಹರ್ಸಲ್ ಟೈಮ್ಸಲ್ಲೂ ಅಷ್ಟೇ ಕಣ್ಣು ನೋವು ಇರ್ತಿತ್ತು. ಆಮೇಲೆ ನಾನು ಬಂದು ಅದು ಮಾಡ್ತಾ ಮಾಡ್ತಾ ಶೂಟಿಂಗ್ ಟೈಮ್ಸಲ್ಲಿ ಆಮೇಲೆ ಹಂಗೆ ಪ್ರಾಕ್ಟೀಸ್ ಆಗೋಯ್ತು ನನಗೆ. ಅದು ಈಗ 5 ಮಿನಿಟ್ಸ್ ಮಾಡಿದ್ರೆ ಕಣ್ಣು ನೋವು ಬರ್ತಿತ್ತಲ್ಲ, ಈಗ ಕಣ್ಣು ನೋವೇ ಇರ್ತಿರ್ಲಿಲ್ಲ. ತುಂಬ ಈಸಿಯಾಗಿತ್ತು. ಸರ್ ಈಸಿಯಾಗಿ ಹೇಳ್ಕೊಟ್ರು ನನಗೆ ಹೆಂಗೆ ಮಾಡೋದು ಅಂತ. ಆಮೇಲೆ ನನಗೆ ಪರ್ಸ್ನಲಿ ಸಾಂಗ್ಸ್ ಆಗಿರಲಿ, ಟೀಸರ್ ಆಗಿರಲಿ, ನಾನು ದಿನಕ್ಕೆ ಅಟ್ಲೀಸ್ಟ್ 2 ಸತಿ ಕೇಳ್ತೀನಿ ಸಾಂಗ್ನ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ ಸಾಂಗು. ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾವು ಕಷ್ಟಪಟ್ಟು ಮಾಡಿರೋ ಮೂವಿ ಇದು. ನಾನು ಹೇಳ್ತಾ ಇರೋದು ಒಂದೇ, ಎಲ್ಲರೂ ಬಂದು ಮೂವಿನ ಥಿಯೇಟರಲ್ಲೇ ನೋಡಬೇಕು. ಇದು ಆಗಸ್ಟ್ 24 ರಿಲೀಸ್ ಆಗ್ತಿದೆ. Thanks. 23rd release ಆಗ್ತಿದೆ.
ಸಾನ್ವಿಕಾ ಏನ್ ಓದ್ತಾ ಇರೋದು?
Thanks.
ಹೌದೌದು, ಏನ್ ವರ್ಷ, ಎಷ್ಟು ವರ್ಷ ಸಾನ್ವಿಕಾಗೆ?
ನನಗೆ ಈಗ 11.
ಓ.
ಎಷ್ಟನೇ ಕ್ಲಾಸು?
ಫಿಫ್ತ್.
ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲಿ ಕಲ್ತದ್ದು ಎಲ್ಲ?
ನಂಗೆ ಚಿಕ್ಕ ವಯಸ್ಸಿಂದಾನೇ ತುಂಬ ಇಷ್ಟ ಆ್ಯಕ್ಟಿಂಗ್ ಅಂದರೆ.
ಸರ್, ಹೀರೋಯಿನ್ಸ್ ಇಷ್ಟು ಸ್ಪೀಚ್ ಮಾಡೋಕೆ ಯೋಚನೆ ಮಾಡ್ತಾರೆ.
ಏ, ಸೂಪರ್ ಆಗಿ ಮಾತಾಡ್ತಾಳೆ.
ಆ?
ಎಷ್ಟು ಜನ ಕರ್ಕೊಂಡ್ ಬರ್ತಾಳೆ ಕೇಳಿ.
ಚಿಕ್ಕ ವಯಸ್ಸಂದ್ರೆ ಈಗ ಎಷ್ಟು?
ಹೌದಾ?
ಎಷ್ಟು ಜನ ಕರ್ಕೊಂಡ್ ಬರ್ತಾಳೆ ಕೇಳಿ.
ಅಲ್ಲಮ್ಮ, ಚಿಕ್ಕ ವಯಸ್ಸಂದ್ರೆ ಈಗ ಎಷ್ಟು?
ಹಾ. ಓ.
ಬರ್ತಾ
ಅದೇ ಹೇಳ್ತಾರೆ, ಸರಸ್ವತಿ ನಾಲ್ಗೆ ಮೇಲೆ ನಾಟ್ಯ ಆಡ್ತಿದ್ದಾಳೆ ಅಂತ. ಓಕೆ, ಹೇಳಿ, ಅವ್ರ ಪ್ರಶ್ನೆ ಕೇಳಿದ್ರಲ್ಲ.
ಇದು ಸಿನಿಮಾ ಫಸ್ಟ್ ಸಿನಿಮಾ ನಿಂದು?
ಇಲ್ಲ, ಚಿಕ್ಕ ಮೂವಿ ಅಂದರೆ ಫಸ್ಟ್ ಸೀರಿಯಲ್ಸು, ಚಿಕ್ಕ ಚಿಕ್ಕ ರೋಲ್ಸ್ ಎಲ್ಲ ಮಾಡಿದ್ದೀನಿ.
ಯಾವ್ದು ಫಸ್ಟ್ ಮಾಡಿದ್ದು?
ಹಿಟ್ಲರ್ ಕಲ್ಯಾಣದಲ್ಲಿ ಮಾಡಿದ್ದೀನಿ. ಆಮೇಲೆ ಇದು ನಿನ್ನ ಸನಿಹಕ್ಕೆ ಅಂತ ಒಂದು ಬಂತು, ಅದು ಮಾಡಿದ್ದೀನಿ.
ಎಲ್ಲ ಸ್ಕೂಲ್ ಚಕ್ಕರ್ ಹೊಡೆದು.
<laughs> ಹೌದು.
ಮತ್ತೆ first rank student sir, first rank student.
Okay, Sanvika tutorials open ಮಾಡಬೇಕು ಇನ್ನು ಎಲ್ರಿಗೂ ಮಾತು ಕಲ್ಸೋದಕ್ಕೆ. ಆಕ್ಚುಲಿ ಇನ್ಫ್ಯಾಕ್ಟ್ ಎಲ್ಲ ಬಳಸೋದು ನೋಡಿ ನನಗೆ ಆಶ್ಚರ್ಯ ಆಗ್ತಿದೆ, ನಾವು ಕಲ್ತ್ಕೋಬೇಕು personally. All the very best, ಒಳ್ಳೇದಾಗ್ಲಿ, ಇನ್ನು ಹೆಚ್ಚು ಹೆಚ್ಚು ಅವಕಾಶ
Thank you, thank you.
Future ಏನಾಗಬೇಕು ಅನ್ಕೊಂಡಿದ್ದೀನಿ?
ಸಿಗ್ಲಿ.
ಗೆಲ್ಲಬೇಕು.
ನಿನ್ ಕೆರಿಯರ್.
ಎಲ್ಲರೂ ಆಲ್ರೆಡಿ ಕೊಟ್ಟಿದ್ದಾರೆ ಸಪೋರ್ಟ್ ಸಾಂಗ್ಸ್ಗೆ, ನೀವು ನೋಡಿರ್ತೀರ, ಆಲ್ರೆಡಿ ಟ್ರೆಂಡಿಂಗಲ್ಲಿ ಹೋಗ್ತಿದೆ. ನಂಗೆ ತುಂಬ ಖುಷಿ ಆಯ್ತದೆ ನೋಡಿ. ಆ ಥರನೇ ಮೂವಿಗೂ ಸಪೋರ್ಟ್ ಕೊಡ್ಬೇಕಂತ ಕೇಳ್ಕೊ.
What you want to become in future ಅಂತ ಅವ್ರ ಪ್ರಶ್ನೆ.
ಓಕೆ, ನನಗೆ ಬಂದು ನನ್ನ ಹಾಬಿಯಾಗಿ ಅನಿಮಲ್ ರೆಸ್ಕ್ಯೂ ಟೀಮಲ್ಲಿ ಆಗಬೇಕು ಅಂತ ಇಷ್ಟ, ಮತ್ತು ಡಾಕ್ಟರ್ ಪ್ಲಸ್ ಆ್ಯಕ್ಟರ್ ಆಗಬೇಕು.
ಸೂಪರ್ ಸಾನ್ವಿ, ಒಳ್ಳೇದಾಗ್ಲಿ, ಆಲ್ the very best. ಅವ್ರ ಅಮ್ಮಂಗೂ ಕೂಡ ಒಂದು ಕ್ರೆಡಿಟ್ಸ್ ಕೊಡಬೇಕು, ತುಂಬಾ ಚೆನ್ನಾಗಿ ಮಗಳ ಎಲ್ಲ ಹೆಜ್ಜೆಗೂ ಸಪೋರ್ಟ್ ಮಾಡಿದ್ದಾರೆ. Thank you madam, thank you. Madhumitha, ಈಗ ನಿಮಗೆ ಸವಾಲಿದೆ ನೋಡಿ, ಹೆಂಗ್ ಮಾತಾಡ್ಬೇಕಂತ. ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ, ರಿಲೀಸ್ ಬಗ್ಗೆ?
ಈ ಕಡೆ ಬಂದ್ಬಿಡು ಸ್ವಲ್ಪ ನೀನು. ಹಾಂ.
ಎಲ್ರಿಗೂ ನಮಸ್ಕಾರ. ಇವ್ರು ಕೇಳಿದ ಪ್ರಶ್ನೆಗೆ ನಾನು ಫಸ್ಟ್ ಆನ್ಸರ್ ಮಾಡ್ತೀನಿ. ಸಿನಿಮಾದಲ್ಲಿ ಏನು ಹೇಳೋಕೆ ಹೊರಟಿದ್ದೀರಾ ಅಂದರೆ, ನನಗೆ ಪರ್ಸ್ನಲಿ ಅನಿಸಿದ್ದು ಸಿನಿಮಾದಲ್ಲಾಗಿರ್ಬೋದು, ನಿಜ ಜೀವನದಲ್ಲಾಗಿರ್ಬೋದು, ಎರಡೂ ಒಂದೇ. ಸಿನಿಮಾದಲ್ಲಿ ಅವರು ತಂದೆ ಪಾತ್ರನ ಎಷ್ಟು ಚೆನ್ನಾಗಿ ನಿಭಾಯಿಸ್ಬೇಕು ಅದನ್ನು ಮಾಡ್ತಿದ್ದಾರೆ. ನಿಜ ಜೀವನದಲ್ಲಿ ಅವರ ತಂದೆ ಅವ್ರ ಪಾತ್ರನ ಎಷ್ಟು ಚೆನ್ನಾಗಿ ನಿಭಾಯಿಸ್ಬೇಕು ಅದನ್ನು ಮಾಡಿದ್ದಾರೆ. ಎರಡೂ ಒಂದೇ. ಮಕ್ಳ ಕನಸನ್ನ ಈಡೇರಿಸ್ತಾ ಇದ್ದಾರೆ. ಈ ತಂದೆನೂ ಅದೇ ಮಾಡಿದ್ದಾರೆ, ಈ ತಂದೆನೂ ಅದೇ ಮಾಡಿದ್ದಾರೆ. ಸೊ I guess correct ಆಗಿರೋ ಆನ್ಸರ್ ಕೊಟ್ಟಿದ್ದೀನಿ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ನಾನು ಹಿಂಗೆ ರ್ಯಾಂಡಮ್ ಆಗಿ ಹೋಗಿ ಓಕೆ ಹೊಸಬ್ರು ಸಿನಿಮಾ ಮಾಡ್ತಿದ್ದಾರೆ ಅಂತ ನಾನು ಹೋದೆ. ಬಟ್ ಹೋದ್ಮೇಲೆ ನನಗೆ ಅನ್ಸಿದ್ದೇನು ಅಂದರೆ, ಪ್ರತಿಯೊಬ್ಬ ವ್ಯಕ್ತಿ ತುಂಬ ಕಷ್ಟಪಡ್ತಿದ್ದಾರೆ ಈ ಸಿನಿಮಾಗೋಸ್ಕರ. ನಾನು ನೋಡಿದ್ದೀನಿ, 10-11 ಗಂಟೆ ಆಗಿರ್ಬೋದು, 12 ಗಂಟೆ ರಾತ್ರಿ ಆಗಿರ್ಬೋದು, ಯಾರಿಗೂ ಹುಮ್ಮಸ್ ಕಡಿಮೆ ಆಗಿಲ್ಲ. ಪ್ರತಿಯೊಬ್ಬರು ವರ್ಕ್ ಮಾಡಿರೋರಲ್ಲೂ ಇದ್ದಿದ್ದು ಒಂದೇ ಗುರಿ, ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ. ಸೊ ಹೊಸಬ್ರು ಸಿನಿಮಾ ಏನ್ ಮಾಡಿರ್ತಾರೆ ಆ ಥರ ಎಲ್ಲ ಇಟ್ಕೊಳ್ದಿರ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿರ್ದೇಶಕರು ಅವ್ರ ಕೆಲಸನ ಅವ್ರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ನಟರು ಅವ್ರ ಕೆಲಸ ಏನ್ ಮಾಡಬೇಕು ಅದನ್ನ ಮಾಡಿದ್ದಾರೆ. ಇವಾಗ ಇರೋದು ಒಂದೇ, ಪ್ರೇಕ್ಷಕರು ಬಂದು ಸಿನಿಮಾ ನೋಡ್ಬೇಕು. ಥಿಯೇಟರಲ್ಲಿ ಜನ ಕಡಿಮೆ ಆಗ್ತಿದ್ದಾರೆ, ಕನ್ನಡ ಇಂಡಸ್ಟ್ರಿ ಹಂಗೆ ಹಿಂಗೆ ತೇಲ್ತಾ ಇದೆ. ಸೊ ದಯವಿಟ್ಟು ಹೊಸಬ್ರು ಸಿನಿಮಾ ಅಥವಾ ಎಷ್ಟೋ ಕೋಟಿ ಸಿನಿಮಾ ಅದನ್ನೆಲ್ಲ ನೋಡ್ದಿರಾ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಮ್ ಎಲ್ರನ್ನೂ ಗೆಲ್ಸಿ. ನಮ್ಮೆಲ್ಲರ ಯಶಸ್ಸು ನಿಮ್ ಕೈಯಲ್ಲಿದೆ. ಸೊ ಆಗಸ್ಟ್ 23ನೇ ತಾರೀಕು ನಾವೆಲ್ಲರೂ ನಿಮಗೋಸ್ಕರ ಕಾಯ್ತಾ ಇರ್ತೀವಿ ಥಿಯೇಟರಲ್ಲಿ. ದಯವಿಟ್ಟು ಬಂದು ಸಿನಿಮಾನು ಗೆಲ್ಸಿ, ಸಿನಿಮಾ ಮುಖಾಂತರ ನಮ್ ಎಲ್ಲರ ಕನಸನ್ನು ನನಸು ಮಾಡಿ ಅಂತ ಕೇಳ್ಕೊತೀನಿ. Thank you.
ಇದೇ ಮಾತಾಡಿ.